ನಮಸ್ಕಾರ ಎಲ್ಲರಿಗೂ, PustakaRanga ಚಾನಲ್ಗೆ ತಮಗೆ ಸ್ವಾಗತ. ಎಂದಿನಂತೆ ಈ ಚಾನಲ್ನಲ್ಲಿ ನಾವು ಜಗತ್ತಿನ ಜನಪ್ರಿಯ ಪುಸ್ತಕಗಳನ್ನು ಆದಷ್ಟು ಕಸ್ತೂರಿ ಕನ್ನಡದಲ್ಲಿ ಸಂಪೂರ್ಣ ಪರಿಚಯ ಮಾಡಿಕೊಳ್ಳೋಣ. ಇಲ್ಲಿವರೆಗೆ ನಾವು ವಿದ್ವಾನ್ ಶ್ರೀ ಎಚ್ ಎಂ ತಿಮ್ಮಪ್ಪ ಕಲಸಿರು ಬರೆದಿರುವ Havyaka ಅಧ್ಯಯನ ಕೇಂದ್ರ ಶ್ರೀ ಅಖಿಲ Havyaka ಮಹಾಸಭೆ ಪ್ರಕಟಿಸಿರುವ ಹವ್ಯಕರ ಇತಿಹಾಸ ದರ್ಶನ ಪುಸ್ತಕವನ್ನು ಪರಿಚಯ ಮಾಡಿಕೊಡ್ತಿದ್ವಿ. ಈ ವಿಡಿಯೋ ಅದರ ಭಾಗ ಇದು. ನೀವು ಹಿಂದಿನ ಭಾಗಗಳನ್ನು ನೋಡಿಲ್ಲ ಅಂತಂದರೆ ಅದನ್ನು ದಯವಿಟ್ಟು ನೋಡಿ ಬನ್ನಿ, ನಿಮಗೆ ಕಂಟಿನ್ಯೂಯೇಷನ್ ಇರುತ್ತೆ. ಆ ವಿಡಿಯೋದ ಲಿಂಕ್ಸ್ಗಳು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಇರುತ್ತೆ. ಭಾಗ ಇದು ಭಾಗ ಮೂರು, ಭಾಗ ನಾಲ್ಕರ ಮುಂದುವರಿದ ಭಾಗ. ಭಾಗ ನಾಲ್ಕರಲ್ಲಿ ನಾವು ಶ್ರೀ ರಾಮಚಂದ್ರಾಪುರ ಗುರುಪೀಠ ಗುರುಮಠದ ಇತಿಹಾಸ, ಶ್ರೀಮಠ ಅಸ್ತಿತ್ವಕ್ಕೆ ಬಂದ ಬಗ್ಗೆ ಹಾಗೂ ಶ್ರೀಮಠದ ಗುರು ಪರಂಪರೆಯನ್ನು ಪರಿಚಯ ಮಾಡಿಕೊಂಡಿದ್ವಿ. ಇನ್ನು ಮುಂದೆ ಶ್ರೀ ರಾಮಚಂದ್ರಾಪುರ ಗುರುಪೀಠ ಗುರುಮಠದ ಗುರುಗಳ ಕಿರುಪರಿಚಯವನ್ನು ಮಾಡಿಕೊಳ್ಳೋಣ. ಶ್ರೀಮಠದ ಮತ್ತೊಂದು ವೈಶಿಷ್ಟ್ಯತೆ ಏನು ಅಂತಂದರೆ ಶ್ರೀಮಠದ ದಾಖಲೆಗಳು ಮತ್ತು ಡಾಕ್ಯುಮೆಂಟೇಷನ್ಗಳು. ಈ ದಾಖಲೆಗಳು ಎಷ್ಟು ಬಲವಾಗಿದೆ ಅಂತಂದರೆ ಕೆಲವು ರಾಜರುಗಳ, ಅವರ ರಾಜ ಮನೆತನದ ಹಾಗೂ ಕೆಲವು ಮುಖ್ಯವಾದ ಐತಿಹಾಸಿಕ ಘಟನೆಗಳ ವಿವರಗಳನ್ನು ಕೂಡ ನೀವು ಕೊಡ್ಬೋದು. ಹೀಗಾಗಿ ಶ್ರೀಮಠದ ಎಲ್ಲ ಗುರುಗಳ ಪರಿಚಯ ಮಾಡ್ಕೋಬೇಕು ಅಂತಂದರೆ ಎರಡರಿಂದ ಮೂರು ದಿನನೇ ಬೇಕಾಗುತ್ತೆ. ಕಾರಣ, ಕೆಲವು ಮುಖ್ಯವಾದ ಘಟನೆಗಳು ಯಾವ ಯಾವ ಗುರುಗಳ ಕಾಲದಲ್ಲಾಗಿದೆಯೋ ಆ ಶ್ರೀ ಗುರುಗಳ ಕಿರುಪರಿಚಯನ ಮಾಡ್ಕೊಳ್ಳೋಣ. ಈ ವಿಡಿಯೋದಲ್ಲಿ ಬರೋ ವಿಷಯಗಳು ಕೆಲವರಿಗೆ ಬೋರಿಂಗ್ ಅನಿಸ್ಬೋದು, ಆದರೆ ಹವ್ಯಕರ ಸಂಪೂರ್ಣ ಪರಿಚಯ ಮಾಡ್ಕೊಳ್ಬೇಕು ಅಂತಂದಾಗ ಎಲ್ಲ ವಿಷಯಗಳನ್ನು ಅರಿಬೇಕಾಗ್ಬಿಡುತ್ತೆ. ಉದಾಹರಣೆಗೆ, ನಾವು ಮದುವೆ ಮುಂಜಿ ಸಮಾರಂಭಕ್ಕೆ ಹೋಗಿ ಬಾಳೆ ಎಲೆ ಊಟಕ್ಕೆ ಕುಳಿತಾಗ ನಮಗೆ ಇಷ್ಟ ಇರುವ, ಇಷ್ಟ ಇಲ್ಲದೇ ಇರುವ ಪದಾರ್ಥಗಳನ್ನು ಕೂಡ ಬಳಸ್ತಾರೆ. ಎಲ್ಲ ಪದಾರ್ಥಗಳನ್ನು ಸೇವಿಸಿದಾಗ ತಾನೇ ನಿಮಗೆ ಆ ಭೋಜನದ ಸಂಪೂರ್ಣ ಅನುಭವ ಸಿಗೋದು ಹಾಗೂ ತೃಪ್ತಿ ಸಿಗೋದು. ಈ ಕಾರಣ ಈ ವಿಡಿಯೋ ಸರಣಿಯಲ್ಲಿ ಬರುವ ವಿಷಯಗಳು ಕೆಲವು ನಿಮಗೆ ಇಷ್ಟವಾಗ್ಬೋದು ಅಥವಾ ಇಷ್ಟ ಆಗದೇ ಇರ್ಬೋದು. ಆದರೆ ಈ ವಿಡಿಯೋ ಸರಣಿಯಲ್ಲಿ ಬರುವ ಎಲ್ಲ ವಿಡಿಯೋನು ನೀವು ನೋಡಿದಾಗ ನಿಮಗೆ ಹವ್ಯಕರ ಸಂಪೂರ್ಣ ಪರಿಚಯ ಆಗುತ್ತೆ. ಕಾರಣ, ನಿಮಗೆ ಬೋರಿಂಗ್ ಆಗಬಾರ್ದು ಅಂತಂತ ಈ ವಿಡಿಯೋ ಹಾಗೂ ಮುಂದಿನ ವಿಡಿಯೋದ ಮಧ್ಯ ಮಧ್ಯದಲ್ಲಿ ಹವ್ಯಕರ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ಅಥವಾ ಹವ್ಯಕರ ವೈಶಿಷ್ಟ್ಯತೆಯನ್ನು ಹೇಳುವ ವಿಷಯಗಳನ್ನು ಹೇಳ್ತಾ ಹೋಗ್ತೇನೆ. ಹಾಗಾದರೆ ಶುರು ಮಾಡೋಣವಾ? Sri Raghuttama Matha ಪ್ರಥಮ ಪೀಠಾಧಿಪತಿಗಳಾದ ಶ್ರೀ ವಿದ್ಯಾನಂದಾಚಾರ್ಯರ ಬಗ್ಗೆ ಭಾಗ ನಾಲ್ಕರಲ್ಲಿ ತಿಳ್ಕೊಂಡಿದ್ವಿ. ಇನ್ನು ಮುಂದೆ ಶ್ರೀ ಗುರು ಪರಂಪರೆಯ ಹತ್ತನೇ ಗುರುಗಳಾದ ಶ್ರೀ ಚಿದ್ಬೋಧ ಭಾರತಿಯವರ ಬಗ್ಗೆ ತಿಳ್ಕೊಳ್ಳೋಣ. ಶ್ರೀಗಳು ಮಹಾನ್ ಪ್ರತಿಭಾವಂತರಾಗಿದ್ದರು ಹಾಗೂ ವಿಜಯನಗರ ಸಾಮ್ರಾಜ್ಯದ ವಿದ್ಯಾರಣ್ಯರ ಕಾಲದಲ್ಲಿದ್ದವರು. ನಿಮಗೆ ವಿದ್ಯಾರಣ್ಯರ ಬಗ್ಗೆ ಗೊತ್ತಿದೆ ಅಂತ ತಿಳ್ಕೊತೀನಿ. ಇವರು ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದ ಹಕ್ಕಬುಕ್ಕ ರಾಯರ ಗುರುಗಳಾಗಿದ್ದರು. ವಿದ್ಯಾರಣ್ಯರು ಮೂಲತಃ ಹೊನ್ನಾವರದವರಾಗಿದ್ದರು ಹಾಗೂ ಹವ್ಯಕರು ಕೂಡ. ಶ್ರೀ ವಿದ್ಯಾರಣ್ಯರ ಬಗ್ಗೆ ಮುಂದಿನ ಭಾಗಗಳಲ್ಲಿ ತಿಳ್ಕೊಳ್ಳೋಣ. ಶ್ರೀ ಚಿದ್ಬೋಧ ಭಾರತಿಯವರ ಕಾಲದಲ್ಲಿ ಶ್ರೀ ಮಠದ ಮತ್ತು ವಿಜಯನಗರ ಸಾಮ್ರಾಜ್ಯದ ಮೈತ್ರಿತ್ವ ಇನ್ನೂ ಪ್ರಬಲವಾಗುತ್ತೆ. ಈ ಕಾರಣ ವಿಜಯನಗರ ರಾಜರುಗಳು ಮಠಕ್ಕೆ ಹಲವಾರು ಕಾಣಿಕೆ, ಕೊಡುಗೆ, ಬಿರುದು ಬಾವಲಿಗಳನ್ನು ಕೊಟ್ಟಿರ್ತಾರಂತ ತಾಮ್ರಶಾಸನದಲ್ಲಿ ಬರೆಯಲಾಗಿದೆ. ಹನ್ನೊಂದನೇ ಗುರುಗಳಾದ ಶ್ರೀ Raghaveshwara ಭಾರತಿಯವರ ಬಗ್ಗೆ ಹಾಗೂ ಹನ್ನೆರಡನೇ ಗುರುಗಳಾದ ಶ್ರೀ ರಾಮಚಂದ್ರ ಭಾರತಿಯವರ ಬಗ್ಗೆ ಭಾಗ ನಾಲ್ಕರಲ್ಲಿ ನಾವು ತಿಳ್ಕೊಂಡು.
ಹದಿಮೂರನೇ ಗುರುಗಳಾದ ಶ್ರೀ ಅಭಿನವ Raghaveshwara Bharathi ಯವರ ಕಾಲದಲ್ಲಿ ವಿಜಯನಗರದ ಅರಸರು ಹಾಗೂ ಕೆಳದಿ ಸಂಸ್ಥಾನಿಕರು ಇನ್ನೂ ಹಲವಾರು ಗ್ರಾಮಗಳನ್ನು ಮಠಕ್ಕೆ ಉಂಬಳಿಯಾಗಿ ಕೊಡ್ತಾರೆ. ಹದಿನಾರನೇ ಗುರುಗಳಾದ ಶ್ರೀ ಅನಂತೇಂದ್ರ ಭಾರತಿಯವರ ಕಾಲದಲ್ಲಿ ಬಿದಿರುಕಾನ ಮಠ ಸ್ಥಾಪನೆ ಆಗುತ್ತೆ. ಹದಿನೇಳನೇ ಗುರುಗಳಾದ ಶ್ರೀ ರಾಮಭದ್ರ ಭಾರತಿಯವರ ಕಾಲದಲ್ಲಿ ಶ್ರೀ ರಾಮಚಂದ್ರಾಪುರ ಮಠವನ್ನು ಇನ್ನೂ ವಿಶಾಲವಾಗಿ ಭದ್ರವಾಗಿ ಕಟ್ತಾರೆ. ಹಾಗೂ ಇಪ್ಪತ್ತನೇ ಗುರುಗಳಾದ ಶ್ರೀ ರಘುನಾಥ ಭಾರತಿಯವರ ಕಾಲದಲ್ಲಿ ತೀರ್ಥಹಳ್ಳಿಯಲ್ಲಿ ಒಂದು ಮಠ ಸ್ಥಾಪನೆ ಆಗುತ್ತೆ. ಮೂವತ್ತೊಂದನೇ ಗುರುಗಳಾದ ಶ್ರೀ ರಾಮಚಂದ್ರ ಭಾರತಿಯವರು ಪೀಠವನ್ನು ಏರುವಾಗ ಅವರಿಗಿನ್ನೂ ಹನ್ನೆರಡು ವರ್ಷ ವಯಸ್ಸಷ್ಟೆ. ಶ್ರೀಗಳು ಅತಿ ಚಿಕ್ಕ ವಯಸ್ಸಿನವರಾದ್ದರಿಂದ Raghuttama Matha ಕೊನೆ ಸ್ವಾಮಿಗಳಾದ ಶ್ರೀ Raghaveshwara Bharathi ಯವರು ಶ್ರೀ ರಾಮಚಂದ್ರಾಪುರ ಮಠದ ಆಡಳಿತ ವ್ಯವಸ್ಥೆ ನೋಡ್ತಾ ಇರ್ತಾರೆ ಹಾಗೂ ಶ್ರೀಗಳ ಪಾಠ ಪ್ರವಚನಾದಿಗಳನ್ನು ಕೂಡ ಮಾಡ್ತಾ ಇರ್ತಾರೆ. ಶ್ರೀ ರಾಮಚಂದ್ರ ಭಾರತಿಯವರು ಅತ್ಯಂತ ಸಣ್ಣ ವಯಸ್ಸಿನವರಾದ್ದರಿಂದ ಕೆಲವು ಮಠದ ಶಿಷ್ಯರು ಬಂಡಾಯ ಬಿದ್ದು ಗುರುಕಾಣಿಕೆಯ ಆಚಾರ ವಿಚಾರಗಳ ಬಗ್ಗೆ ತಕರಾರು ಕೂಡ ಮಾಡ್ತಾರೆ. ಇವರ ಕಾಲದಲ್ಲಿ ಶೇಷ ಜೋಯ್ಸನ್ ಎಂಬುವನು ಮುನ್ನೂರು ಜನ ಆಯುಧ ಪಾಣಿಗಳನ್ನು ಕರೆದುಕೊಂಡು ಬಂದು ಮಠದ ದರೋಡೆಯನ್ನು ಕೂಡ ಮಾಡ್ತಾರೆ. ಕೊನೆಗೆ ಮುಮ್ಮಡಿ ಕೃಷ್ಣರಾಜ ಒಡೆಯರು ದರೋಡೆಯಾದ ವಸ್ತುಗಳನ್ನು ಮಠಕ್ಕೆ ವಾಪಸ್ ಸಿಗುವಾಗ ಮಾಡ್ತಾರೆ. ಇವರ ಕಾಲದಲ್ಲಿ ತೀರ್ಥಹಳ್ಳಿ ಮತ್ತು ಕೊಡಗಿನಲ್ಲೂ ದರೋಡೆಗಳು ನಡೆಯುತ್ತೆ. ಸ್ಥಳೀಯ ಅಧಿಕಾರಿಗಳು ಆ ದರೋಡೆಯಾದ ವಸ್ತುಗಳನ್ನೆಲ್ಲ ವಾಪಸ್ ಮಠಕ್ಕೆ ಸಿಗುವ ಹಾಗೆ ಮಾಡ್ತಾರೆ. ಹೀಗೆ ಶ್ರೀಗಳ ಕಾಲಾವಧಿಯಲ್ಲಿ ಹಲವಾರು ತೊಂದರೆಗಳು, ತಾಪತ್ರಯಗಳು ಬರುತ್ತದೆ. ಇವುಗಳನ್ನೆಲ್ಲ ಸಹಿಸಿಕೊಂಡು ಅಧಿಕಾರವನ್ನು ಸ್ಥಾಪಿಸುವಲ್ಲಿ ಹೆಚ್ಚು ಸಮಯ ಹಿಡಿಯುತ್ತದೆ. ಈಗ ಹವ್ಯಕರ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ಅಥವಾ ಹವ್ಯಕರ ವಿಶೇಷ ವಿಷಯಗಳು. ಹವ್ಯಕರ ಸಾಹಿತ್ಯವನ್ನು ಮೂರು ಕಾಲಘಟ್ಟಗಳಲ್ಲಿ ವಿಭಜನೆ ಮಾಡಲಾಗಿದೆ. ಪ್ರಾಚೀನ ಕಾಲ, ಮಧ್ಯಂತರ ಕಾಲ ಮತ್ತು ಆಧುನಿಕ ಕಾಲ. ಪ್ರಾಚೀನ ಕಾಲ ಅಂತಂದರೆ ಈಗಿಂದ ಸುಮಾರು ಐನೂರು ವರ್ಷ ಹಳೆಯ ಹವ್ಯಕರ ಸಾಹಿತ್ಯದ ವೇಳೆ. ಹನ್ನೆರಡನೇ ಶತಮಾನದಲ್ಲಿ ಹೊನ್ನಾವರ ತಾಲೂಕಿನ ಮಂಕಿಯ ಶ್ರೀ ವಿದ್ಯಾಮಾಧವ ಪಂಡಿತರು ಮುಹೂರ್ತ ದರ್ಶನವೆಂಬ ಜ್ಯೋತಿಷ ಶಾಸ್ತ್ರದ ಗ್ರಂಥವನ್ನು ಬರೀತಾರೆ. ಇವರು ಹವ್ಯಕರು. ಇವರ ಮನೆತನದವರೇ ಆದ ಶ್ರೀ ರಾಮ ತಿಮ್ಮಣ್ಣ ಭಟ್ಟರು ನೂರ ನಲವತ್ತೆರಡು ವರ್ಷಗಳ ಹಿಂದೆ Baggona Panchanga ವನ್ನು ಶುರು ಮಾಡ್ತಾರೆ. ಈಗಿನ ಮಾರುಕಟ್ಟೆಯಲ್ಲಿರುವ ಪಂಚಾಂಗಗಳನ್ನು ಹೋಲಿಸಿದರೆ ಸುಪ್ರಸಿದ್ಧ Baggona Panchanga ಭಾರಿ ಹಳೆಯದು ಹಾಗೂ ನಿಖರವಾದ್ದು. ಬೇರೆ ಬೇರೆ ರಾಜ್ಯಗಳಲ್ಲೂ ಬೇಡಿಕೆ ಇರುವ Baggona Panchanga ಪ್ರತಿ ವರ್ಷ ಇಪ್ಪತ್ತೈದು ಸಾವಿರ ಕಾಪೀಸು ಪ್ರಿಂಟ್ ಆಗುತ್ತಂತೆ. ಮೂವತ್ತ್ಮೂರನೇ ಗುರುಗಳಾದ ಶ್ರೀ Raghaveshwara Bharathi ಯವರ ಪರಿಚಯದಲ್ಲಿ ಆನೆಗಳ ಉಲ್ಲೇಖನ ಜಾಸ್ತಿ ಇದೆ. ಇವರು ವಿದ್ಯಾಭ್ಯಾಸ ಮತ್ತು ಶಾಸ್ತ್ರಾಭ್ಯಾಸವನ್ನು ಮುಗಿಸಿಕೊಂಡು ಬರುವ ಸಮಯದಲ್ಲಿ ಕಂಚಿ ರಾಜನಿಂದ ಇವರಿಗೊಂದು ಆನೆ ದತ್ತವಾಗಿ ಸಿಗುತ್ತೆ. ಆನೆಯನ್ನು ಅವರು ಮಠಕ್ಕೆ ತೆಗೆದುಕೊಂಡು ಬರ್ತಾರೆ. ಮತ್ತೊಂದು ಸನ್ನಿವೇಶ, ಮತ್ತೊಂದು ಇನ್ಸಿಡೆಂಟಲ್ಲಿ ಒಂದು ಗ್ರಾಮದಲ್ಲಿ ಮದಗಜವೊಂದು ನುಗ್ಗಿ ಇಡೀ ತೋಟವನ್ನು ಹಾಳು ಮಾಡಿರುತ್ತೆ ಹಾಗೂ ಜನರನ್ನು ಭಯಭೀತಿಗೊಳಿಸಿರುತ್ತೆ. ಆಗ ಆ ಗ್ರಾಮದ ಜನ ಶ್ರೀಗಳ ಹತ್ತಿರ ಬಂದು ಮೊರೆ ಹೊಕ್ಕಿದಾಗ ಶ್ರೀಗಳು ಆನೆಗೆ ಒಂದು ಸೈನ್ ಮಾಡ್ತಾರೆ, ಸಂಜ್ಞೆ ಕೊಡ್ತಾರೆ. ಆಗ ಆನೆ ಅತಿ ವಿನಯದಿಂದ ಶ್ರೀಗಳ ಹತ್ತಿರ ಬಂದು ನಿಲ್ಲುತ್ತೆ. ಇದನ್ನು ನೋಡಿ ಎಲ್ಲ ಜನರು ಆಶ್ಚರ್ಯಚಕಿತರಾಗುತ್ತಾರೆ. ಶ್ರೀಗಳ ಕಾಲಾವಧಿಯಲ್ಲಿ ಒಂದು ಅಹಿತಕರ ಘಟನೆ ನಡೆಯುತ್ತೆ. ಅದೇನು ಅಂತಂದರೆ, ಮಂಗಳೂರಿನ ಸುಮಾರು ಐನೂರು ಹವ್ಯಕರ ಕುಟುಂಬ ಶ್ರೀಮಠದ ಶಿಷ್ಯತ್ವವನ್ನು ತಿರಸ್ಕರಿಸಿ ಶೃಂಗೇರಿ ಮಠವನ್ನು ಹೋಗಿ ಸೇರ್ತಾರೆ. ಆಗ ಕೋರ್ಟಿನಲ್ಲಿ ಕೇಸಾಗಿ ಆ ಐನೂರು ಹವ್ಯಕರ ಕುಟುಂಬ ವಾಪಸ್ ಶ್ರೀ ರಾಮಚಂದ್ರಾಪುರ ಮಠಕ್ಕೆ ಬಂದು ಸೇರ್ತಾರೆ.
ಹಾಗೂ ಶ್ರೀಗಳ ಕಾಲಾವಧಿಯಲ್ಲಿ ಹವ್ಯಕರ ಇತಿಹಾಸವನ್ನು ಹೇಳುವ Skandapurana ದ Uttara Sahyadri Khanda ದ ಎರಡು ಅಧ್ಯಾಯಗಳು ಕನ್ನಡದಲ್ಲಿ ಮುದ್ರಿತಗೊಳ್ಳುತ್ತೆ. ಮೂವತ್ನಾಲ್ಕನೇ ಗುರುಗಳಾದ ಶ್ರೀ ರಾಮಚಂದ್ರ ಭಾರತಿಯವರ ಕಾಲದಲ್ಲಿ ಸುಪ್ರಸಿದ್ಧ ಹಸ್ತಿದಂತರ ಸಿಂಹಾಸನ ತಯಾರಾಗುತ್ತೆ. ಹೊಸಬಾಳೆ ಪುಟ್ಟಪ್ಪ ಸಹೋದರ ಮುತುವರ್ಜಿಯಲ್ಲಿ ಮುಡಗೋಡು ಗುಡಿಗಾರರಾದ ಹಿರಣ್ಯಪ್ಪ ಹಾಗೂ ಹಲವಾರು ಕಲಾವಿದರು ಹದಿನೆಂಟು ವರ್ಷಗಳ ಕಾಲ ಸತತ ಕೆಲಸ ಪ್ರಯತ್ನ ಮಾಡಿ ಈ ಸಿಂಹಾಸನವನ್ನು ತಯಾರು ಮಾಡ್ತಾರೆ. ಶ್ರೀ ರಾಮಚಂದ್ರ ಭಾರತಿಯವರು ಒಳ್ಳೆ ತಪೋನಿಷ್ಠರು ಕೂಡ ಆಗಿರ್ತಾರೆ. ಒಂದು ಸಾರಿ ಒಂದು ಗ್ರಾಮದಿಂದ ಹಲವಾರು ವರ್ಷಗಳ ಕಾಲ ಮಠಕ್ಕೆ ಕಾಣಿಕೆ ಬಂದಿರಲ್ಲ ಹಾಗೂ ಅಲ್ಲಿಯ ಜನ ಮಠವನ್ನು ತಿರಸ್ಕಾರ ಭಾವನೆ ನೋಡ್ತಾ ಇರ್ತಾರೆ. ಈ ಕಾರಣ ಶ್ರೀಗಳು ಆ ಗ್ರಾಮಕ್ಕೆ ಹೋದಾಗ ಅಲ್ಲಿಯ ಜನ ಶ್ರೀಗಳನ್ನು ಸ್ವಾಗತ ಮಾಡಲ್ಲ, ತಮ್ಮ ಮನೆಯ ಬಾಗಿಲನ್ನು ಹಾಕ್ಕೊಂಡು ಗುರುಗಳೇ ನೀವು ಹಿಂದಕ್ಕೆ ಹೋಗಿ ಅಂತ ಹೇಳ್ತಾರೆ. ಶ್ರೀಗಳು ನೊಂದುಕೊಂಡು ಮಠಕ್ಕೆ ವಾಪಸ್ ಬರ್ತಾರೆ. ಈ ಘಟನೆಯಾದ ಹಲವಾರು ವರ್ಷಗಳ ನಂತರ ಆ ಗ್ರಾಮದಲ್ಲಿ ಪುತ್ರ ಸಂತಾನವಿಲ್ಲದ ವಿಧವೆಯರು ಮತ್ತು ಮುದುಕರು ಮಾತ್ರ ಉಳಿತಾರೆ. ವಂಶಕ್ಕೆ ಒಬ್ಬರು ಉಳಿದಂತೆ ಎಲ್ಲರೂ ಮೃತರಾಗ್ತಾ ಹೋಗ್ತಾರೆ. ಇದನ್ನರಿತ ಗ್ರಾಮದ ಜನ ಪಶ್ಚಾತ್ತಾಪಪಟ್ಟು ಗುರುಗಳ ಹತ್ರ ಬಂದು ಕ್ಷಮೆಯನ್ನು ಯಾಚಿಸ್ತಾರೆ. ಇದು ನಿಜವಾಗಿ ನಡೆದ ಘಟನೆ ಅಂತ ಪುಸ್ತಕದಲ್ಲಿ ಹೇಳಿದರು. ಶ್ರೀ ರಾಮಚಂದ್ರ ಭಾರತಿಯವರ ಕೊನೆಯ ಇಪ್ಪತ್ತೈದು ವರ್ಷ ಕಾಲದಲ್ಲಿ ಸ್ವತಂತ್ರ ಹೋರಾಟ ಮತ್ತು ಸ್ವತಂತ್ರ ಸಂಗ್ರಾಮ ನಡೀತಾ ಇರುತ್ತೆ. ಈ ಕಾರಣ ಸಮಾಜದಲ್ಲಿ ಅಸ್ತವ್ಯಸ್ತವಿರುತ್ತೆ. ಮಠದ ಶಿಷ್ಯವರ್ಗರು ಅಂತಂದರೆ ಹವ್ಯಕರ ಪರಿಸ್ಥಿತಿ ಶೋಚನೀಯವಾಗಿರುತ್ತೆ. ಎಲ್ಲ ಕಾರಣದಿಂದ ಮಠದ ಆರ್ಥಿಕ ವ್ಯವಸ್ಥೆ ಕುಸಿದೋಗಿರುತ್ತೆ. ಆರ್ಥಿಕ ಹೀನತೆಯ ಜೊತೆಗೆ ಧಾರ್ಮಿಕ ಅಶ್ರದ್ಧೆ, ವ್ಯಕ್ತಿ ಸ್ವಾತಂತ್ರ್ಯದ ಹೆಸರಿನಲ್ಲಿ ಸ್ವೇಚ್ಛಾಚಾರ, ಗುರುತ್ವದಲ್ಲಿ ಭಯ ಭಕ್ತಿಯ ಅಭಾವ, ಸುಧಾರಣೆಯ ಹೆಸರಿನಲ್ಲಿ ಹಳೆಯದನ್ನೆಲ್ಲ ಕಿತ್ತೊಗೆಯುವ ಮನೋಭಾವ ಜಾಸ್ತಿ ಕೂಡ ಆಗಿರುತ್ತೆ. ಈ ಸಮಯದಲ್ಲಿ ರಾಮಚಂದ್ರ ಭಾರತಿಯವರು ಹೊನ್ನಾವರ ತಾಲೂಕಿನ ಕರ್ಕಿಯಲ್ಲಿ ಎಲ್ಲ ಪ್ರಾಂತ್ಯದ ಎಲ್ಲ ಸೀಮೆಯ Havyaka ಶಿಷ್ಯ ಮಂಡಳಿಯನ್ನು ಕರೆಸಿ ಒಂದು ಸಮಾಲೋಚನೆ ಮಾಡಿ ಒಂಬತ್ತು ಜನರ ಒಂದು ಸಮಿತಿಯನ್ನು ರಚನೆ ಮಾಡ್ತಾರೆ. ನಂತರ ಮೂವತ್ತೈದನೇ ಗುರುಗಳಾದ ಶ್ರೀ ರಾಘವೇಂದ್ರ ಭಾರತಿಯವರು ಪೀಠಾಧಿಪತಿಗಳಾದ ಮೇಲೆ ಪ್ರಧಾನ ಮಠ ಹಾಗೂ ಶಾಖಾ ಮಠಗಳ ಆರ್ಥಿಕ ಪರಿಸ್ಥಿತಿಯಲ್ಲಿ ಸುಧಾರಣೆ ತರ್ತಾರೆ. ಶ್ರೀಮಠದ ಅಧೀನದಲ್ಲಿ ಬರುವ ಜಮೀನುಗಳನ್ನು ಅಭಿವೃದ್ಧಿಗೊಳಿಸಿ ಮಠಕ್ಕೆ ಸಂಪನ್ಮೂಲ ಹೆಚ್ಚಿಸುವಂತೆ ಮಾಡ್ತಾರೆ. ವೈದಿಕ ವಿದ್ಯಾಪ್ರಸಾರ ಜೊತೆಗೆ ಎಲ್ಲ ಮಠಗಳಲ್ಲೂ ನಿತ್ಯ ಪೂಜೆ, ನಂದಾದೀಪ, ಮಹಾ ನೈವೇದ್ಯ ಇತ್ಯಾದಿಗಳ ಸೂಕ್ತ ವ್ಯವಸ್ಥೆ ಕೂಡ ಮಾಡ್ತಾರೆ. ಶ್ರೀಗಳ ಕಾಲದಲ್ಲಿ ಎಲ್ಲ ಶಾಖಾ ಮಠಗಳು ಪ್ರಧಾನ ಮಠದಲ್ಲಿ ವಿಲೀನ ಆಗುತ್ತದೆ, ಸೇರಿಕೊಳ್ಳುತ್ತೆ. ಸಾಗರದ ಎಲ್ ಬಿ ಕಾಲೇಜಿನ ಎದುರಿಗಿರುವ ಅಗ್ರಹಾರದಲ್ಲಿ ಹಾಗೂ ಬೆಂಗಳೂರಿನ ವಿಜಯನಗರ ಪ್ರದೇಶದಲ್ಲಿ ಒಂದು ದೊಡ್ಡ ನಿವೇಶನವನ್ನು ಖರೀದಿ ಮಾಡ್ತಾರೆ. ಒಟ್ಟಾಗಿ ಮಠದ ಆರ್ಥಿಕ ಪರಿಸ್ಥಿತಿ ಇಂಪ್ರೂವ್ ಆಗುತ್ತೆ. ಶ್ರೀಗಳ ಕಾಲದಲ್ಲಿ ತೀರ್ಥಹಳ್ಳಿ ಮಠ ಆಡಳಿತ ಕೇಂದ್ರವಾಗಿತ್ತು. ಈಗ ಹವ್ಯಕರ ಮತ್ತೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಅಥವಾ ವಿಶೇಷ ವಿಷಯ, ಹವ್ಯಕರ ಹಾಗೂ ಹವ್ಯಕರ ಇತಿಹಾಸ ದಾಖಲೆ ಇರುವ ಏಕೈಕ ಪ್ರಾಚೀನ ಗ್ರಂಥವೆಂದರೆ Skandapurana ದ Uttara Sahyadri Khanda.
ಸುಮಾರು ನೂರ ನಲವತ್ತು ವರ್ಷಗಳ ಹಿಂದೆ ಈ ಗ್ರಂಥದ ಕೆಲವು ಭಾಗಗಳು ಆಲ್ಮೋಸ್ಟ್ ಕಳೆದೋಗ್ಬಿಟ್ಟಿರುತ್ತೆ. ಆ ಸಮಯದಲ್ಲಿ ಸೊರಬದ ಅನಂತ ಶರ್ಮಾ ಎನ್ನುವರು ಹವ್ಯಕರಿಗೆ ಸಂಬಂಧಿಸಿದ ಅಥವಾ ಐಚ್ಛತ್ರ ಬ್ರಾಹ್ಮಣರಿಗೆ ಸಂಬಂಧಿಸಿದ ಆಯ್ದ ಭಾಗಗಳನ್ನು ಸಂಗ್ರಹಿಸ್ತಾರೆ. ಕೊನೆಗೆ ನಡಹಳ್ಳಿಯ ವೆಂಕಪ್ಪನವರು, ಹೊಸಬಾಳೆ ಅನಂತಪ್ಪನವರು ಆ ಅಧ್ಯಾಯಗಳನ್ನು ಕನ್ನಡದಲ್ಲಿ ಪ್ರಿಂಟ್ ಮಾಡಿಸ್ತಾರೆ. ಹೀಗಾಗಿ ಹವ್ಯಕರ ಇತಿಹಾಸ ಇನ್ನೂ ಉಳಿದಿದೆ. ಶ್ರೀ ಕಲಸೆ ತಿಮ್ಮಪ್ಪನವರು ಆ ಅಧ್ಯಾಯಗಳನ್ನೇ ಮೂಲವಾಗಿಟ್ಕೊಂಡು ಹವ್ಯಕರ ಇತಿಹಾಸ ದರ್ಶನ ಪುಸ್ತಕವನ್ನು ಬರೆದಿದ್ದು ಹಾಗೂ ಈ ವಿಡಿಯೋ ಕೂಡ ನಿಮ್ಮೊಂದಿಗೆ ಅದೇ ಕಾರಣದಿಂದಿದೆ. ಈಗ ಶ್ರೀ ರಾಮಚಂದ್ರಾಪುರ ಮಠದ ವರ್ತಮಾನ ಪೀಠಾಧಿಪತಿಗಳು ಹಾಗೂ ಮೂವತ್ತಾರನೇ ಗುರುಗಳಾದ ಪರಮಪೂಜ್ಯ ಶ್ರೀಮದ್ ಜಗದ್ಗುರು ಶ್ರೀ ಶಂಕರಾಚಾರ್ಯ ಶ್ರೀ ಶ್ರೀ Raghaveshwara Bharathi ಮಹಾಸ್ವಾಮಿಗಳ ಕಿರುಪರಿಚಯ ಮಾಡಿಕೊಳ್ಳೋಣ. ಶ್ರೀಗಳು ಸಾಗರ ತಾಲೂಕು ಕರೂರು ಸೀಮೆಯ ಚಂದವಳ್ಳಿಯ ಶ್ರೀ ವಿಜಯಲಕ್ಷ್ಮಿ ಮತ್ತು ಶ್ರೀ ಶ್ರೀನಿವಾಸ ಭಟ್ಟರ ಪ್ರಥಮ ಸುಪುತ್ರರು. ಪೂರ್ವಾಶ್ರಮದಲ್ಲಿ ಮಹಾಸ್ವಾಮಿಗಳ ಹೆಸರು ಹರೀಶ ಶರ್ಮಾ. ಉಪನಯನ ನಂತರ Gokarna ಸಂಸ್ಕೃತ ಮಹಾವಿದ್ಯಾಲಯದಲ್ಲಿ ಕೃಷ್ಣ ಯಜುರ್ವೇದದ ಕ್ರಮಾಂತ ಅಧ್ಯಯನ ಮಾಡ್ತಾರೆ. ಸಂಸ್ಕೃತ ಸಾಹಿತ್ಯ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನು ಪಡೀತಾರೆ. ಹದಿನೈದು ಏಪ್ರಿಲ್ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಬೆಂಗಳೂರಿನ ಗಿರಿನಗರದ ವಿದ್ಯಾಮಂದಿರದಲ್ಲಿ ಶ್ರೀ ರಾಘವೇಂದ್ರ ಭಾರತಿ ಸ್ವಾಮಿಗಳಿಂದ ಶ್ರೀಗಳ ತುರ್ಯಾಶ್ರಮ ದೀಕ್ಷೆ ಆಗುತ್ತೆ. ಹದಿನೇಳು ಏಪ್ರಿಲ್ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಶ್ರೀಗಳ ಯೋಗ ಪಟ್ಟಾಭಿಷೇಕ ಆಗುತ್ತೆ ಹಾಗೂ ಶ್ರೀ Raghaveshwara Bharathi ಎಂಬ ಹೆಸರನ್ನು ಇಡಲಾಗುತ್ತೆ ಅಥವಾ ಅಭಿದಾನ ಆಗುತ್ತೆ. ನಂತರ ಇಪ್ಪತ್ತೆಂಟು ಏಪ್ರಿಲ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಂದು ಶ್ರೀಗಳು ಪೀಠವನ್ನು ಏರ್ತಾರೆ ಹಾಗೂ ಶ್ರೀ ರಾಮಚಂದ್ರಾಪುರ ಗುರುಪೀಠ ಗುರುಮಠದ ಮೂವತ್ತಾರನೇ ಪೀಠಾಧಿಪತಿಗಳಾಗ್ತಾರೆ. ಶ್ರೀ ಶ್ರೀ Raghaveshwara Bharathi ಮಹಾಸ್ವಾಮಿಗಳು ಪೀಠಾಧಿಪತಿಗಳಾದನಿಂದ ಶ್ರೀ ರಾಮಚಂದ್ರಾಪುರ ಮಠದ ಆರ್ಥಿಕ ಸ್ಥಿತಿ ಭಾರಿ ಸುಧಾರಣೆ ಆಗುತ್ತೆ. ಗುರುತ್ವದಲ್ಲಿ ಭಯ ಭಕ್ತಿ ಶ್ರದ್ಧೆ ಹೆಚ್ಚಾಗುತ್ತೆ. ಶ್ರೀಗಳ ಸಾಧನೆ ಬಗ್ಗೆ, ಅವರ ಪರಿಶ್ರಮದ ಬಗ್ಗೆ, ಸಮಾಜಕ್ಕೆ ಅವರು ಕೊಟ್ಟಿರೋ ಕೊಡುಗೆ ಬಗ್ಗೆ ಹೇಳ್ತಾ ಹೋದರೆ ಇಡೀ ದಿನನೇ ಬೇಕು. ಪುಸ್ತಕದಲ್ಲಿ ಎರಡರಿಂದ ಮೂರು ಪೇಜ್ಗಳಷ್ಟಿವೆ. ಈ ಕಾರಣ ತಾವು ದಯವಿಟ್ಟು ಶ್ರೀಮಠದ ವೆಬ್ಸೈಟಿಗೆ ಡೈರೆಕ್ಟಾಗಿ ಹೋಗಿ ಅಲ್ಲಿ ಅವರ ಸಾಧನೆಯ ಬಗ್ಗೆ ಅರಿಬೇಕು ಅಂತ ನನ್ನ ಕೋರಿಕೆ. ಶ್ರೀಮಠದ ವೆಬ್ಸೈಟ್ನ ಲಿಂಕು ವಿಡಿಯೋದ ಡಿಸ್ಕ್ರಿಪ್ಷನ್ ಇದೆ. ಅದನ್ನು ನೀವು ಓಪನ್ ಮಾಡಿದಾಗ ನಿಮಗೆ ಈ ಪೇಜ್ ಕಾಣಿಸುತ್ತೆ. ಈ ಪೇಜನ್ನು ನೀವು ಕನ್ನಡದಲ್ಲೂ ಓದಬಹುದು ಅಥವಾ ಇಂಗ್ಲೀಷ್ನಲ್ಲೂ ಓದಬಹುದು. ಕನ್ನಡವನ್ನು ಸೆಲೆಕ್ಟ್ ಮಾಡಿ ಸ್ವಲ್ಪ ಕೆಳಗೆ ಬಂದರೆ ಸಾಧನೆಗಳು ಎಂಬ ಲಿಂಕ್ ಇದೆ. ಸಾಧನೆಗಳು ಎಂಬ ಲಿಂಕನ್ನು ನೀವು ಓಪನ್ ಮಾಡಿದಾಗ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಅಂದರೆ ಶ್ರೀಗಳ ಪೀಠಾರೋಹಣ ಆದಂದಿನಿಂದ ಶ್ರೀಗಳಿಂದ ಏನೇನು ಸಾಧನೆಗಳಾಗಿವೆಯೋ ಅದರಷ್ಟರ ವಿವರಗಳು ಇಲ್ಲಿವೆ. ಸುಮಾರೊಂದು ಏಳರಿಂದ ಎಂಟು ಪೇಜಷ್ಟು ಇರಬಹುದು. ಶ್ರೀಮಠದ ಸಾಧನೆ ಬಗ್ಗೆ ನನ್ನದೊಂದು ಸಣ್ಣ ಮಾತು. ಅದೇನು ಅಂತಂದರೆ, ಯುವಾಲ್ ನೋವಾ ಹರಾರಿಯವರ ಸೇಪಿಯನ್ ಪುಸ್ತಕದ ಪ್ರಕಾರ ಮನುಷ್ಯ ಎರಡು ಲಕ್ಷ ವರ್ಷಗಳ ಹಿಂದೆ ಜನಿಸಿದ ಅಥವಾ ಮಂಗನಿಂದ ಮಾನವನಾದ. ಎರಡು ಲಕ್ಷ ವರ್ಷಗಳಿಂದ ಕಳೆದ ಸುಮಾರು ಇನ್ನೂರು ವರ್ಷಗಳವರೆಗೂ ಮನುಷ್ಯನ ಜೀವನ ಶೈಲಿಯಲ್ಲಿ ವ್ಯತ್ಯಾಸಗಳು ಬೇಗ ಬೇಗ ಆಗ್ತಿರಲಿಲ್ಲ. ಉದಾಹರಣೆಗೆ ಸಾವಿರಾರು ವರ್ಷಗಳ ಕಾಲ ಮನುಷ್ಯ ಬೇಟೆಗಾರನಾಗಿದ್ದ, ಕೊನೆಗೆ ವ್ಯವಸಾಯ ಮಾಡಿ ರೈತನಾದ, ಕೊನೆಗೆ ರಾಜರುಗಳು ಬಂದರು, ಕೊನೆಗೆ ಪಟ್ಟಣಗಳು ಬಂದವು. ಇವೆಲ್ಲ ನಿಧಾನವಾಗಿ ಆಯಿತು. ಇನ್ನೂರು ವರ್ಷಗಳ ಹಿಂದೆ ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಆದ ಮೇಲೆ ಮನುಷ್ಯನ ಜೀವನ ಅಥವಾ ಜೀವನ ಶೈಲಿಯಲ್ಲಿ ಹಲವಾರು ವ್ಯತ್ಯಾಸಗಳು ಭಾರಿ ಬೇಗ ಬೇಗ ಆಗ್ತಾ ಬಂತು. ಉದಾಹರಣೆಗೆ ಫ್ಯಾಕ್ಟ್ರಿಗಳಾದವು, ಮೋಟಾರ್ ಕಾರು ಬಂತು, ವಿದ್ಯುತ್ ಬಂತು, ಟೆಲಿಫೋನ್ ಬಂತು, ಹೀಗೆ. ಆದರೆ ಕಳೆದ ಇಪ್ಪತ್ತರಿಂದ ಹದಿನೈದು ವರ್ಷಗಳ ಹಿಂದಿನಿಂದ ಮನುಷ್ಯನ ಯೋಚನೆಯಲ್ಲಿ, ಅವನ ಸಮಾಜದಲ್ಲಿ ಹಾಗೂ ಮನುಷ್ಯನ ಜೀವನ ಶೈಲಿಯಲ್ಲಿ ರ್ಯಾಪಿಡ್ ಚೇಂಜಸ್ ಅಂದರೆ ಅತಿ ವೇಗವಾಗಿ ಅವನ ಜೀವನ ಬದಲಾಗ್ತಿದೆ. ಅದಕ್ಕೆ ಕಾರಣ ಕಂಪ್ಯೂಟರ್ ತಂತ್ರಜ್ಞಾನ, ಮೊಬೈಲ್ ತಂತ್ರಜ್ಞಾನ ಹಾಗೂ ಸೋಷಿಯಲ್ ನೆಟ್ವರ್ಕಿಂಗಲ್ಲಿ ಆದ ಸುಧಾರಣೆ. ದಿನೇ ದಿನೇ ಹೊಸ ಆ್ಯಪ್ಗಳು ಬರ್ತಾ ಇದೆ. ನಾವು ಬೇರೆಯವರೊಟ್ಟಿಗೆ ಹೇಗೆ ಸಂಪರ್ಕ ಮಾಡ್ತೀವೋ ಅಥವಾ ಕಮ್ಯುನಿಕೇಟ್ ಮಾಡ್ತೀವೋ ಅದು ಕೂಡ ದಿನೇ ದಿನೇ ಚೇಂಜ್ ಆಗ್ತಿದೆ. ಈ ಸೇಪಿಯನ್ಸ್ ಪುಸ್ತಕವನ್ನು ಪುಸ್ತಕ ರಂಗ ಚಾನಲಲ್ಲಿ ಭವಿಷ್ಯದಲ್ಲಿ ನೋಡೋಣ. ನಾನು ಈ ವಿಷಯವನ್ನು ಯಾಕೆ ಹೇಳ್ತೀನಿ ಅಂತಂದರೆ, ಕಾಲ ಎಷ್ಟೇ ವೇಗವಾಗಿ ಬದಲಾಗ್ತಿದ್ರೂ ಕೂಡ ಶ್ರೀಮಠ ಹಿಂದಕ್ಕೆ ಬಿದ್ದಿಲ್ಲ. ಶ್ರೀಮಠ ಹೊಸ ಹೊಸ ವಿಚಾರಧಾರೆಗಳನ್ನು, ಹೊಸ ಹೊಸ ತಂತ್ರಜ್ಞಾನಗಳನ್ನು ಅಳವಡಿಸಿಕೊಂಡು ಮುಂಚೂಣಿಯಲ್ಲಿದೆ ಹಾಗೂ ಶಿಷ್ಯ ವರ್ಗದವರಿಗೆ ಹಾಗೂ ಭಕ್ತಾದಿಗಳಿಗೆ ಮಾರ್ಗದರ್ಶನವನ್ನು ಕೊಡುತ್ತಿರುವುದು ಒಂದು ಶ್ಲಾಘನೀಯ ಸಾಧನೆಯ ಸರಿ. ಇದಕ್ಕೆ ಉದಾಹರಣೆ ಅಂತಂದರೆ ಶ್ರೀಮಠದ ವೆಬ್ಸೈಟ್ಗಳು, ಶ್ರೀಮಠ ಮಾಡುತ್ತಿರುವ ಸಂಶೋಧನೆಗಳು ಹಾಗೂ ಶ್ರೀಮಠ ಸೋಷಿಯಲ್ ನೆಟ್ವರ್ಕ್ ಅಥವಾ ಸಾಮಾಜಿಕ ಜಾಲತಾಣದಲ್ಲಿರುವ ಪ್ರೆಸೆನ್ಸ್. ಶ್ರೀ ಶ್ರೀ Raghaveshwara Bharathi ಮಹಾಸ್ವಾಮಿಗಳ ಪ್ರವಚನ ಅಥವಾ ಹಿತವಚನ ಈಗ ಯೂಟ್ಯೂಬಲ್ಲಿದೆ, ಫೇಸ್ಬುಕ್ಕಲ್ಲಿದೆ, ಇನ್ಸ್ಟಾಗ್ರಾಮಲ್ಲಿ, ಹೀಗೆ ಹಲವಾರು ಸೋಷಿಯಲ್ ನೆಟ್ವರ್ಕಲ್ಲಿದೆ. ನಿಮಗೆ ವಿಡಿಯೋ ನೋಡಲು ಸಮಯವಿಲ್ಲದಿದ್ದರೆ ಶ್ರೀಗಳ ಪ್ರವಚನ ಆಡಿಯೋ ರೂಪದಲ್ಲಿ spotify ನಲ್ಲಿ ಕೂಡ ಇದೆ. ಈ ಎಲ್ಲ ಶ್ರೀಮಠದ ಸಾಮಾಜಿಕ ಜಾಲತಾಣದ ಲಿಂಕ್ಗಳು ಈ ವಿಡಿಯೋ ಡಿಸ್ಕ್ರಿಪ್ಷನ್ ಇರುತ್ತೆ. ನಾನು ಟ್ರಾಫಿಕಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ. ಮನೆಯಿಂದ ಆಫೀಸಿಗೆ ಹೋಗೋದಕ್ಕೆ ಅಥವಾ ಮನೆಯಿಂದ ಕೆಲಸಕ್ಕೆ ಹೋಗೋದಕ್ಕೆ ಎರಡರಿಂದ ಮೂರು ತಾಸು ಟ್ರಾಫಿಕಲ್ಲೇ ಇರಬೇಕು. ಈ ಎಲ್ಲ ಕಾರಣಗಳನ್ನು ಬಿಟ್ಬಿಡಿ. spotify ಆ್ಯಪನ್ನು ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಶ್ರೀಗಳ ಹಿತವಚನ ಅಥವಾ ಪ್ರವಚನವನ್ನು ವಾರಕ್ಕೆ ಒಮ್ಮೆನಾದ್ರು ಕೇಳಿ, ಮನಸ್ಸು ಹಗುರ ಆಗುತ್ತೆ, ಮನಸ್ಸಿಗೆ ಹಿತವಾಗುತ್ತೆ ಹಾಗೂ ಒಂದು ಮಾರ್ಗದರ್ಶನ ಸಿಗುತ್ತೆ. ಮತ್ತೊಮ್ಮೆ ವಿದ್ವಾನ್ ಶ್ರೀ ಎಚ್ ಎಂ ತಿಮ್ಮಪ್ಪ ಕಲಸೆಯವರಿಗೆ ಹಾಗೂ Havyaka ಅಧ್ಯಯನ ಕೇಂದ್ರ ಶ್ರೀ ಅಖಿಲ Havyaka ಮಹಾಸಭೆಗೆ ಅನಂತ ಅನಂತ ಧನ್ಯವಾದವನ್ನು ಹೇಳುತ್ತಾ ಭಾಗ ಐದನ್ನು ಇಲ್ಲಿ ಮುಗಿಸೋಣ. Sri Ramachandrapura Matha ಆಡಳಿತ ವ್ಯವಸ್ಥೆ ಹಾಗೂ ಶಾಖಾ ಮಠಗಳ ವಿವರಗಳನ್ನು ಹಾಗೂ ಶ್ರೀಮದ್ ನೆಲಮಾವು ಗುರುಪೀಠ ಗುರುಮಠದ ವಿವರಗಳನ್ನು ಮುಂದಿನ ಭಾಗದಲ್ಲಿ ಅರಿಯೋಣ. ಪುಸ್ತಕ ರಂಗ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಪ್ರೋತ್ಸಾಹವನ್ನು ಲೈಕ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇನ್ನೂ ಹೊಸ ಹೊಸ ವಿಷಯಗಳೊಂದಿಗೆ, ವಿಚಾರಗಳೊಂದಿಗೆ ಮತ್ತೊಂದು ಹೊಸ ಹೊಸ ವಿಡಿಯೋದೊಂದಿಗೆ ಸಿಗೋಣ ಪುಸ್ತಕ ರಂಗ ಚಾನಲ್ನಲ್ಲಿ. ಅಲ್ಲಿವರೆಗೆ ರಂಗನಾಥನ್ ನಮಸ್ಕಾರಗಳು.